ನಮಸ್ಕಾರ ಎಲ್ರಿಗೂ. ಭಾನುವಾರ ಶ್ರೀರಾಮನವಮಿ ಹಬ್ಬ ಇರುವಂತಹದ್ದು. ನಿನ್ನೆ ನೈಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಭಾಳ ಲೇಟಾಗಿತ್ತು ಅಪ್ಲೋಡ್ ಮಾಡಿದಾಗ, ಬಹಳಷ್ಟು ಜನ ನೀವು ನೋಡಿರಲ್ಲ ಅಂತ ಹೇಳಿ ಭಾವಿಸ್ತೀನಿ. ರಾಯರ ಪೂಜೆ ಮತ್ತು ಶ್ರೀರಾಮ ದೇವರ ಪೂಜೆ ಹೇಗೆ ಮಾಡುವಂತಹದ್ದು ಒಂದು ಮತ್ತು ಒಂದು ಶ್ಲೋಕ ಹೇಳಿದ್ದೀನಿ ಅದರಲ್ಲಿ ನೋಡಿ. ಅದನ್ನು ನಾವು 21 ಸಾರ್ತಿ ಹೇಳ್ಕೊಂಡ್ರೆ ಸಾಕು, ವಿಷ್ಣು ಸಹಸ್ರನಾಮವನ್ನು ಪೂರ್ಣವಾಗಿ 101 ಸಾರ್ತಿ ಓದಿದಷ್ಟು ಪುಣ್ಯ ಬರುತ್ತಂತೆ. ಅಂದರೆ ವಿಶೇಷವಾಗಿ ನಾಳೆ ಶ್ರೀರಾಮನವಮಿ ದಿನ ಹೇಳ್ಕೊಳ್ಳುವಂತಹದ್ದು. ಈ ವಿಡಿಯೋ ಏನಿದೆ ಇದರ ಹಿಂದೆ ಅಪ್ಲೋಡ್ ಮಾಡಿರುವಂತಹ ವಿಡಿಯೋ, ಅದನ್ನು ದಯಮಾಡಿ ನೋಡಿ. ರಾಯರ ಪೂಜೆಯನ್ನು ನಾಳೆ ಮಾಡ್ಕೊಳ್ಳಿ. ಶ್ರೀರಾಮದೇವರ ಪೂಜೆಯ ಒಟ್ಟಿಗೆ ಆ ಶ್ಲೋಕ ಪಾರಾಯಣವನ್ನು ಮಾಡಿ. ಇನ್ನು ಇವತ್ತಿನ ಒಂದು ವಿಡಿಯೋನಲ್ಲಿ ವಾಯುದೇವರ ಅಂತಂದರೆ ಆಂಜನೇಯ ಸ್ವಾಮಿಯ ಪೂಜೆ ಹೇಗೆ ಮಾಡುವಂತಹದ್ದು ರಾಮನವಮಿಯ ದಿನ. ಶ್ರೀರಾಮನಿಗೂ ಹನುಮನಿಗೂ ಒಂದು ವಿಶೇಷವಾದಂತಹ ನಂಟು. ಶ್ರೀರಾಮದೇವರು ಎಲ್ಲಿರ್ತಾರೋ ಅಲ್ಲಿ ಆಂಜನೇಯ ಸ್ವಾಮಿ ಇರ್ತಾರೆ. ಆಂಜನೇಯ ಸ್ವಾಮಿಯ ಉಸಿರು ಉಸಿರಿನಲ್ಲೂ ಸಹ ಶ್ರೀರಾಮ ಇರ್ತಾನೆ. ಶ್ರೀರಾಮನ ಪೂಜೆಯಲ್ಲೇನೆ ಹನುಮನ ಅಸ್ತಿತ್ವ ಇರುತ್ತೆ. ಅಂದರೆ ನಾವು ರಾಮದೇವರನ್ನು ಪೂಜಿಸಿದ್ರೆ ಅಲ್ಲೇನೆ ಆಂಜನೇಯ ಸ್ವಾಮಿಗೂ ಪೂಜೆ ಪುನಸ್ಕಾರ ದಕ್ಕುತ್ತೆ. ಆದರೆ ನಾಳೆ ವಿಶೇಷವಾಗಿ ಈ ರೀತಿ ಪೂಜಿಸಿದಾಗ ನಮ್ಮ ಕಷ್ಟಗಳು ಕಳೆಯುವಂತಹದ್ದು. ಶ್ರೀರಾಮ ನವಮಿಯ ದಿನ ನೀವು ಎಲ್ಲ ದೇವರ ಫೋಟೋಗಳನ್ನು ಸಹ ಒರೆಸಿಟ್ಕೊಂಡಿರ್ತೀರ. ಹಾಗೆ ಆಂಜನೇಯನ ಫೋಟೋ ಮನೆಯಲ್ಲಿದ್ದರೆ ಒರೆಸಿ ಇಟ್ಕೊಳ್ಳಿ. ಒರೆಸಿ 3 ಗಂಧದ ಬೊಟ್ಟನ್ನು ಇಡಬೇಕು. ಅಂದರೆ ಪಾದಕ್ಕೆಲ್ಲ ಗಂಧವನ್ನು ನಾವು ಅರ್ಪಣೆ ಮಾಡಬಾರ್ದು. ಗಂಧದಲ್ಲಿ ಶ್ರೀ ವಿಷ್ಣುವಿನ ಸಾನ್ನಿಧ್ಯ ಇರುತ್ತೆ ಅಂತ ಹೇಳಿ ದೇವರ ಪಾದಗಳಿಗೆ, ಅಂದರೆ ಆಂಜನೇಯನ ಪಾದಕ್ಕೆ ಗಂಧ ಹಚ್ಚಬಾರ್ದು ಅಂತ ಹೇಳಿ ಹೇಳ್ತಾರೆ. 3 ಬೊಟ್ಟುಗಳನ್ನು ಇಡಿ. ಅದರ ಜೊತೆಗೆ 9 ಕುಂಕುಮದ ಬೊಟ್ಟುಗಳನ್ನು ಇಡಿ. ಅರಿಶಿನ ಜಾಸ್ತಿ ಹಚ್ಚಬಾರ್ದು. ಗಂಡು ದೇವರುಗಳಿಗೆ ಹಣೆಗೆ ಇಟ್ಟರೆ ಸಾಕಾಗುತ್ತೆ. 11 ಎಳೆ ಗೆಜ್ಜೆ ವಸ್ತ್ರವನ್ನು ವಾಯುದೇವರಿಗೆ ಏರಿಸಿ. ಆಂಜನೇಯ ಸ್ವಾಮಿಗೆ ತುಳಸಿ ಅಂತಂದರೆ ಬಹಳ ಪ್ರೀತಿ. ತಪ್ಪದೇ ನಾಳೆ ತುಳಸಿಯನ್ನು ಏರಿಸಬೇಕು. ಮತ್ತು ಏನು ಹೂಗಳಿರುತ್ತೆ ಅದನ್ನು ಹಾಕ್ಕೊಂಡು ಅಂದಿನ ದಿನ ನಿಮಗೆ ವಿಶೇಷವಾದಂತಹ ಒಂದು ಅನುಗ್ರಹ ಬೇಕು ಅಂತಂದರೆ 5 ವೀಳ್ಯದೆಲೆಗಳನ್ನು ಮಡಚಿಬಿಟ್ಟು ನೀವು ಹಾರದ ಥರ ಮಾಡಿಬಿಟ್ಟು ಹಾಕುವಂತಹದ್ದು. 5 ವೀಳ್ಯದೆಲೆ ಸಾಮಾನ್ಯವಾಗಿ ಪ್ರತಿನಿತ್ಯ ಅಂದರೆ ನಾವು ಶನಿವಾರ ಏನು ಪೂಜೆ ಮಾಡ್ತೀವಿ, ಆಂಜನೇಯ ಸ್ವಾಮಿನ ಪೂಜೆ ಮಾಡುವಂಥವ್ರಿದ್ರೆ ಮನೆಯಲ್ಲಿ ಈ ರೀತಿಯೆಲ್ಲ ನಾವು ವೀಳ್ಯದೆಲೆ ಹಾರ ಮನೆಯಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ. ಆದರೆ ಇದು ವಿಶೇಷ ದಿನವಾದ್ದರಿಂದ ಬಹಳ ಒಂದು ಶಕ್ತಿ ಇರುತ್ತೆ ಸ್ವಾಮಿಗೆ ಅವತ್ತಿನ ದಿನ ಮನೆಯಲ್ಲೂ ಅಷ್ಟೇ ನಾವು ಪೂಜೆ ಪುನಸ್ಕಾರವನ್ನು ಮಾಡಿದಾಗ. ಹಾಗಾಗಿ ಈ ರೀತಿ ವೀಳ್ಯದೆಲೆ ಹಾರವನ್ನು ನಾವು ಹಾಕೋಬೋದು. ಮಡಚುವಂತಹ ರೀತಿ ನಾನು ತೋರಿಸ್ತೀನಿ ವಿಡಿಯೋ ಎಂಡಲ್ಲಿ. ಆ ರೀತಿ ಮಡಚ್ಕೊಂಡು ಗ್ರಂಥಿಗೆ ಅಂಗಡಿನಲ್ಲಿ ಅರಿಶಿಣದ ದಾರ ಸಿಗುತ್ತೆ. ಆ ಅರಿಶಿಣದ ದಾರದಲ್ಲಿ 5 ವೀಳ್ಯದೆಲೆಗಳನ್ನು ಕಟ್ಟು.
ಕಟ್ಬಿಟ್ಟು ಸ್ವಾಮಿಗೆ ಹಾಕಿ. ಹೂ ಎಲ್ಲ ಹಾಕಿದ್ಮೇಲೆ ಇನ್ನೇನು ಎಲ್ಲ ದೇವರುಗಳಿಗೂ ಧೂಪ ತೋರಿಸ್ತೀರಾ, ಹಾಗೆ ಈ ಫೋಟೋಗೂ ಸಹ ಧೂಪ ತೋರಿಸಿ ವಿಶೇಷವಾಗಿ ಸ್ವಾಮಿಗೆ ಪಂಚಾರತಿಯನ್ನು ಮಾಡಿ. ಅಂದರೆ ರಾಯರಿಗೆ ಮಾಡ್ತೀರಲ್ವ, 5 ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ. ಆದರೆ ಆಂಜನೇಯ ಸ್ವಾಮಿಗೆ ತುಪ್ಪದಲ್ಲಿ ನೆನೆಸುವಂತಹ ಅವಶ್ಯಕತೆ ಇಲ್ಲ. ನೀವು ಎಳ್ಳೆಣ್ಣೆಯಲ್ಲಿ ನೆನೆಸ್ಕೋಬೇಕು ಈ ಬತ್ತಿಗಳನ್ನು. ಆವಾಗ ನಿಮ್ಮ ಕಷ್ಟ ಬೇಗ ಕಳೆಯುವಂತಹದ್ದು. ಸ್ವಾಮಿಗೆ ವಿಶೇಷ ದಿನಗಳಲ್ಲಿ ಈ ಪಂಚಾರತಿಯನ್ನು ಮಾಡಿದ್ರೆ ನಿಮ್ಮ ಕಷ್ಟಗಳು ಬಹಳ ಬೇಗ ಕಳೆಯುವಂಥದ್ದು. ಎಳ್ಳೆಣ್ಣೆ ಇದ್ದರೆ ಅದ್ದಿ, ಇಲ್ಲ ಅಂತಂದರೆ ತುಪ್ಪದಲ್ಲೂ ಸಹ ಅದ್ದಿ ಮಾಡಿದ್ರೂ ಸಹ ಒಳ್ಳೆಯದು. ತಪ್ಪದೇ ಸ್ವಾಮಿಗೆ 2 ಬಾಳೆಹಣ್ಣನ್ನು ನೈವೇದ್ಯವಾಗಿ ವಿಶೇಷವಾಗಿ ಆಂಜನೇಯ ಸ್ವಾಮಿಯ ಫೋಟೋ ಮುಂದೆ ಇಡಿ, ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದೇನಂತಂದರೆ ಈಗ ವಾರ ಮಾಡಲಿಕ್ಕೆ ಎಲ್ಲ ಫೋಟೋಗಳನ್ನ ಒರೆಸಿಟ್ಕೊಂಡಿರ್ತೀರ, ದೇವ್ರ ಮನೆ ಅಳಿ ಮಾಡ್ಕೊಂಡಿರ್ತೀರ, ಎಲ್ಲ ದೇವರಿಗೂ ನೀವು ಹಾಕುವಂತಹ ಹೂ ಹಾಕಲೇಬೇಕು, ತುಳಸಿ ಏರಿಸಲೇಬೇಕು. ಪೂಜೆಯನ್ನು ಮಾಡೋದ್ರ ಜೊತೆಗೆ ಈ ವಿಶೇಷವಾಗಿ ಏನಿರುತ್ತೆ, ಈಗ ಸ್ವಾಮಿಗೆ ಒಂದು 5 ವೀಳ್ಯದೆಲೆ ಹಾರ ಹಾಕುವಂಥದ್ದು ಅಥವಾ ನಾನು ಹೇಳಿದಂತಹ ಶ್ಲೋಕ ಪಾರಾಯಣ ಮಾಡುವಂತಹದ್ದು, ಇವು ಕೆಲವೊಂದು ವಿಶೇಷ ಫಲಗಳನ್ನು ನೀಡಿ ಬಹಳ ಬೇಗ ಕಷ್ಟ ಕಳೀಲಿಕ್ಕೆ, ಅಂದರೆ ಸರಿಯಾದಂತಹ ಕ್ರಮದಲ್ಲಿ ಮಾಡೋದಷ್ಟೇ. ಪೂಜೆಯನ್ನು ಮಾಡೋದು ಮಾಡೇ ಮಾಡ್ತೀರ ಹಬ್ಬದ ದಿನ, ಸರಿಯಾದ ರೀತಿಯಲ್ಲಿ ಕೆಲವೊಂದು ದೇವರುಗಳಿಗೆ ಈ ವಿಶೇಷ ಒಂದು ಪೂಜೆಗಳನ್ನು ಮಾಡೋದ್ರಿಂದ ಕಷ್ಟವನ್ನು ಕಳ್ಕೊಳ್ಳಿ ಅಂತ ಹೇಳಿ ನಾನು ಹೇಳುವಂತಹದ್ದು. ವಿಡಿಯೋ ನೋಡಿ ವೀಳ್ಯದೆಲೆಯನ್ನು ಮಡಚುವಂತಹದ್ದು 2 ಥರ ತೋರಿಸ್ತೀನಿ. ಒಟ್ಟಿನಲ್ಲಿ ನೀವು ಎಲೆಯನ್ನು ಮಡಚುವಂತಹದ್ದು 3 ಮಡಿಕೆ ಬರಬೇಕು. ಮನೆಯಲ್ಲಿ ಸಪ್ಪನೂಲು ಅಂತ ಇರುತ್ತಲ್ಲ, ಅದನ್ನು ಅರಿಶಿಣದಲ್ಲಿ ಅದ್ಬಿಟ್ಟು ಅದರಲ್ಲಾದರೂ ಕಟ್ಕೊಳ್ಳಿ, ಇಲ್ಲಾಂದರೆ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಹಳದಿ ಬಣ್ಣದ್ದೇ ಅವರು ರೆಡಿ ಮಾಡಿ ಇಟ್ಟಿರ್ತಾರೆ ದಾರ. ಆ ದಾರ ಅಂದರೆ ಹಳದಿ ಬಣ್ಣದ್ದು ಕೊಡಿ ಅಂತಂದರೆ ಅದನ್ನೇ ಕೊಡ್ತಾರೆ. ಈ ರೀತಿ ವೀಳ್ಯದೆಲೆ ತುದಿ ಏನಿರುತ್ತೆ ಆ ತುದಿ ಭಾಗದಿಂದ ಒಂದು ಮಡತೆ ಆಗಬೇಕು. ಆಮೇಲೆ ಪಕ್ಕದಿಂದ ಒಂದು, ಈ ಕಡೆ ಪಕ್ಕದಿಂದ ಒಂದು, ಒಟ್ಟಿನಲ್ಲಿ 3 ಮಡಕೆ ಆಗಬೇಕು. ಈ ರೀತಿ ಒಂದು ಮಾಡಿಕೊಂಡು ಅದೇ ಥರ ಇನ್ನು 4 ವೀಳ್ಯದೆಲೆ ಮಾಡಿಕೊಂಡು ಒಂದ್ರ ಪಕ್ಕ ಒಂದು ಅರಿಶಿಣದ ದಾರದಲ್ಲಿ ಕಟ್ಟಿ ಹಾರದ ಥರ ಮಾಡಿಬಿಟ್ಟು ಸ್ವಾಮಿಗೆ ಹಾಕ್ಕೊಳ್ಳಿ. 5 ವೀಳ್ಯದೆಲೆನೇ ಮಾಡ್ಕೊಳ್ಳಿ, ಜಾಸ್ತಿ ಎಲ್ಲ ಇತ್ತು ಅಂತಂದು ಮಾಡ್ಲಿಕ್ಕೆ ಹೋಗಬೇಡಿ. ಇದು ಇನ್ನೊಂದು ಥರ, ತುದಿಯಿಂದ ಮೇಲೊಂದು, ಆಮೇಲೆ ಕೆಳಗಡೆಯಿಂದ ಒಂದು, ಮತ್ತು ಇನ್ನೊಂದು, ಈ ರೀತಿಯೂ ಸಹ ಮಾಡ್ಬೋದು. ವೀಳ್ಯದೆಲೆ ಜಾಸ್ತಿ ಇರಲಿಲ್ಲ, ಒಂದೇ ಒಂದಿತ್ತು, ಹಾಗಾಗಿ ಒಂದರಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿಕೊಂಡು ಈ ರೀತಿ ಕಟ್ಕೊಂಡು ಸ್ವಾಮಿಗೆ ಹಾಕ್ಕೊಳ್ಳಿ, ನಾಳೆ ಒಳ್ಳೆಯದಾಗುತ್ತೆ. ನಮಸ್ಕಾರ ಎಲ್ರಿಗೂ.